ಸಮಸ್ತ ವೀಕ್ಷಕರಿಗೂ ಮಾರ್ಚ್ ತಿಂಗಳ ಮಕರ ರಾಶಿಯ ಮಾಸ ಭವಿಷ್ಯದ ಕಾರ್ಯಕ್ರಮಕ್ಕೆ ಸುಸ್ವಾಗತ. ನಾವು ಮೊದಲಿಗೆ ಈ ಮಾಸದಲ್ಲಿ ನಡೆಯುವಂತಹ ಗ್ರಹಗಳ ಬದಲಾವಣೆಗಳ ಬಗ್ಗೆ ತಿಳಿದುಕೊಳ್ಳೋಣ. ಈ ತಿಂಗಳ ಹದಿನಾಲ್ಕನೇ ತಾರೀಕಿನಂದು ರವಿಗ್ರಹ, ಇಪ್ಪತ್ತ ಒಂಬತ್ತನೇ ತಾರೀಕಿನಂದು ಶನಿಗ್ರಹ ಮೀನರಾಶಿಗೆ ಪ್ರವೇಶವನ್ನು ಮಾಡ್ತಾ ಇರುವಂತದ್ದು. ಇದಿಷ್ಟು ಕೂಡ ಈ ಮಾಸದಲ್ಲಿ ನಡೆಯುವಂತಹ ಪ್ರಮುಖವಾದ ಗ್ರಹಗಳ ಬದಲಾವಣೆ. ನಾವೀಗ ಇದನ್ನೆಲ್ಲ ಆಧರಿಸಿ ಈ ಮಾಸದಲ್ಲಿ ನಿಮಗೆ ಯಾವ ರೀತಿಯಾದಂತಹ ಫಲ ಪ್ರಾಪ್ತಿಯಾಗಲಿದೆ ಅಂತ ಹೇಳಿ ಒಂದೊಂದಾಗಿ ನೋಡ್ತಾ ಹೋಗೋಣ. ಮುಖ್ಯವಾದ ವಿಷಯ ಏನು ಅಂತ ಹೇಳಿ ಆದ್ರೆ, ಈ ತಿಂಗಳ ಇಪ್ಪತ್ತ ಒಂಬತ್ತನೇ ತಾರೀಖಿನಂದು ಶನಿಗ್ರಹ ಬದಲಾವಣೆಯನ್ನು ಹೊಂದುತ್ತಾ ಇರುವಂತದ್ದು. ಇಲ್ಲಿಯವರೆಗೆ ಶನಿಗ್ರಹ ನಿಮಗೆ ದ್ವಿತೀಯ ಭಾವದಲ್ಲಿ ಸ್ಥಿರವಾಗಿತ್ತು. ಅದು ಇಪ್ಪತ್ತ ಒಂಬತ್ತನೇ ತಾರೀಖಿನಂದು ತೃತೀಯ ಭಾವಕ್ಕೆ ಪ್ರವೇಶವನ್ನು ಮಾಡುತ್ತೆ. ಈ ಶನಿಗ್ರಹದ ಬದಲಾವಣೆಯಿಂದಾಗಿ ಅತ್ಯಂತ ಸಂತೋಷ ಪಡಬೇಕಾಗಿರುವಂತದ್ದು ಯಾರು ಅಂತ ಹೇಳಿ ಆದ್ರೆ ನೀವು. ಯಾಕೆ ಅಂದ್ರೆ ಇಲ್ಲಿವರೆಗೆ ಈಗ ಉದಾಹರಣೆಗೆ ತುಲಾ ರಾಶಿಯವರಿಗೆ ಪಂಚಮ ಶನಿ ಅಂತ ಹೇಳುವಂಥದ್ದು ಇತ್ತು, ಅದು ಮುಗೀತಾ ಇದೆ, ಅವರು ಕೂಡ ಸಂತೋಷ ಪಡಬೇಕು. ಹಾಗೆ ಕರ್ಕಾಟಕ ರಾಶಿಯವರಿಗೆ ಇಲ್ಲಿಯವರೆಗೆ ಅಷ್ಟಮ ಶನಿ ಅಂತ ಹೇಳುವಂಥದ್ದು ಇತ್ತು, ಅದು ಮುಗೀತಾ ಇದೆ, ಅವರು ಕೂಡ ಸಂತೋಷ ಪಡಬೇಕು. ಅದೇ ರೀತಿಯಾಗಿ ಕುಂಭ ರಾಶಿಯವರಿಗೆ ಇಲ್ಲಿಯವರೆಗೆ ಜನ್ಮ ಶನಿ ಅಂತ ಹೇಳುವಂಥದ್ದು ಇತ್ತು, ಅದು ಮುಗೀತಾ ಇದೆ, ಅವರು ಕೂಡ ಸಂತೋಷ ಪಡಬೇಕು. ಆದರೆ ಅವರೆಲ್ಲರಿಗಿಂತಲೂ ಕೂಡ ಅತಿ ಹೆಚ್ಚು ಸಂತೋಷ ಪಡಬೇಕಾಗಿರುವುದು ಯಾರು ಅಂತ ಹೇಳಿ ಆದ್ರೆ ನೀವು. ಯಾಕೆ ಹೇಳಿ, ನಿಮಗೆ ಸಾಡೆ ಸಾತೆ ಮುಗಿದು ಹೋಗ್ತಾ ಇದೆ. ಸಾಮಾನ್ಯ ಏಳೂವರೆ ವರ್ಷದಿಂದ ತುಂಬಾ ಕಷ್ಟವನ್ನು ಅನುಭವಿಸ್ತಾ ಬರ್ತಾ ಇದ್ರಿ ನೀವು, ಅದೀಗ ಸಂಪೂರ್ಣವಾಗಿ ಮುಗಿದು ಹೋಗ್ತಾ ಇದೆ. ಹಾಗಾಗಿ ಈ ವಿಚಾರದಲ್ಲಿ ಶನಿಗ್ರಹ ಬದಲಾವಣೆಯನ್ನು ಹೊಂದುತ್ತಿರುವಂತಹ ವಿಚಾರದಲ್ಲಿ ಅತ್ಯಂತ ಸಂತೋಷ ಪಡಬೇಕಾಗಿರೋದು ಯಾರು ಅಂತ ಹೇಳಿ ಆದ್ರೆ ಅದು ನೀವು. ಈ ಶನಿಗ್ರಹ ಈ ತಿಂಗಳ ಇಪ್ಪತ್ತ ಒಂಬತ್ತನೇ ತಾರೀಖಿನಂದು ಬದಲಾವಣೆಯನ್ನು ಹೊಂದುತ್ತಾ ಇರುವಂತದ್ದು. ಹಾಗಾಗಿ ಇದ್ರ ಫಲ ಯಾವಾಗ ಪ್ರಾಪ್ತಿ ಆಗುತ್ತೆ ಹೇಳಿ, ಮುಂದಿನ ತಿಂಗಳಲ್ಲಿ. ಈ ತಿಂಗಳಲ್ಲಿ ನಿಮಗೆ ಸಾಡೆ ಸಾತು ಇರುತ್ತೆ, ಯಾಕಂದ್ರೆ ಬದಲಾವಣೆ ಹೊಂದುತ್ತಿರುವಂತದ್ದು ಕೊನೆಯ ಭಾಗದಲ್ಲಿ ಇಪ್ಪತ್ತೊಂಬತ್ತನೇ ತಾರೀಖಿನಂದು. ಈ ತೃತೀಯ ಭಾವ ಪ್ರವೇಶ ಮಾಡುತ್ತಲ್ಲ, ಅಲ್ಲಿಂದ ಉತ್ತಮವಾದ ಫಲ ಅಂತ ಹೇಳುವಂಥದ್ದು ಪ್ರಾಪ್ತಿ ಆಗುತ್ತೆ. ಅದು ಪ್ರಾಪ್ತಿ ಆಗುವಂಥದ್ದು ಯಾವಾಗ ಅಂತ ಕೇಳಿದ್ರೆ ಏಪ್ರಿಲ್ ತಿಂಗಳಲ್ಲಿ. ಹಾಗಾಗಿ ನಾವೀಗ ಈ ಶನಿಗ್ರಹ ತೃತೀಯ ಭಾವದಲ್ಲಿ ಇರುವಾಗ ಏನೇನು ಫಲ ಪ್ರಾಪ್ತಿ ಆಗುತ್ತೆ ಅಂತ ಹೇಳೋದನ್ನ ಏಪ್ರಿಲ್ ತಿಂಗಳ ಮಾಸ ಭವಿಷ್ಯದಲ್ಲಿ ತಿಳಿದುಕೊಳ್ಳೋಣ. ಆದ್ರೆ ನಾವೀಗ ಒಂದು ಕೆಲಸ ಮಾಡಬೇಕು. ಅದೇನು ಅಂತ ಹೇಳಿ ಆದ್ರೆ ನಾವು ಧನ್ಯವಾದಗಳನ್ನ ಹೇಳಬೇಕು.
ಯಾರಿಗೆ ಧನ್ಯವಾದ ಹೇಳ್ಬೇಕು ಹೇಳಿ? ಶನಿದೇವರಿಗೆ ನಾವು ಧನ್ಯವಾದವನ್ನು ಹೇಳ್ಬೇಕು. ಯಾಕೆ ಅಂದ್ರೆ ನೋಡಿ, ಈಗ ನೀವೇ ನೋಡಿ, ಈಗ ಒಂದು ಏಳೂವರೆ ವರ್ಷಗಳ ಕಾಲ ನಿಮಗೆ ಸಾಡೆ ಸಾತು ನಡೀತಾ ಇತ್ತು. ಆ ಸಾಡೆ ಸಾತಿನಲ್ಲಿ ನಿಮಗೆ ಎಲ್ಲಾ ರೀತಿಯ ಒಂದು ಕಷ್ಟಗಳು ಕೂಡ ಉಂಟಾಯಿತು. ಏನ್ ಹೇಳಿರುವಂತದ್ದು ಸಾಡೆ ಸಾತಿನಲ್ಲಿ ಅದನ್ನು ಮೊದಲು ನೋಡ್ಕೊಂಡ್ ಬರೋಣ. ದ್ವಾದಶೇ ಜನ್ಮಗೇ ರಾಶೋ ದ್ವಿತೀಯೇ ಚ ಶನೈಶ್ಚರಃ ಸಾರ್ಧಾನಿ ಸಪ್ತ ವರ್ಷಾಣಿ ತದಾ ದುಃಖೈರ್ಯುತೋ ಭವೇತ್ ಅಂತ ಹೇಳಿ ಹೇಳಿರುವಂತದ್ದು. ಅಂದ್ರೆ ಅತ್ಯಂತ ದುಃಖ ಉಂಟಾಗುತ್ತೆ ಅಂತ. ಈ ಏಳುವರೆ ವರ್ಷದಲ್ಲಿ ನಿಮಗೆ ಎಲ್ಲಾ ರೀತಿಯ ದುಃಖಗಳು ಕೂಡ ಉಂಟಾಗಿದೆ, ಎಲ್ಲಾ ರೀತಿಯ ಕಷ್ಟಗಳು ಕೂಡ ಉಂಟಾಯಿತು, ಎಲ್ಲಾ ರೀತಿಯ ಕಷ್ಟದ ಪರಿಸ್ಥಿತಿಗಳನ್ನು ಕೂಡ ನೀವೀಗ ನೋಡಿ ಆಗಿದೆ ಅಲ್ವಾ? ಮತ್ತೆ ನಾನು ಅದನ್ನು ಒಂದೊಂದೇ ಏನೇನಾಯ್ತು ಅಂತ ಹೇಳಿ ಹೇಳ್ತಾ ಹೋಗುವುದಿಲ್ಲ. ಒಟ್ಟಲ್ಲಿ ಅನೇಕ ವಿಧವಾಗಿ ನಿಮಗೆ ದುಃಖಗಳೆಲ್ಲ ಉಂಟಾಯಿತು. ಹಾಗಾಗಿ ಇದು ಯಾವಾಗ ಸಾಡೆ ಸಾತಿನ ಸಂದರ್ಭದಲ್ಲಿ ಮುಖ್ಯವಾಗಿ ಹೇಳ್ಬೇಕು ಅಂತ ಹೇಳಿ ಆದ್ರೆ ನಿಮಗೆ ಜಗತ್ತಿನ ಒಂದು ಪರಿಸ್ಥಿತಿಗಳು, ಜಗತ್ತು ಹೇಗೆ ಅಂತ ಹೇಳುವಂಥದ್ದು ನಿಮಗೆ ಅಂದಾಜಾಯ್ತು ಅಲ್ವಾ? ಇಷ್ಟು ದಿವಸ ಏನಂತ ಆಗಿತ್ತು, ಎಲ್ಲರನ್ನೂ ಸತ್ಯ ಅಂತ ಹೇಳಿ ನೀವು ನಂಬ್ಕೊಂಡ್ಬಿಟ್ಟಿದ್ರಿ, ಕಣ್ಣಿಗೆ ಕಾಣೋದೆಲ್ಲ ಸತ್ಯ ಅಂತ ಹೇಳಿ ನೀವು ನಂಬ್ಕೊಂಡ್ಬಿಟ್ಟಿದ್ರಿ, ಎಲ್ಲರೂ ನಮ್ಮವರು ಅಂತ ಹೇಳುವಂತ ಒಂದು ಭಾವನೆ ಇತ್ತು. ಆದ್ರೆ ಈ ಸಾಡೆ ಸಾತು ಆರಂಭ ಆದ್ಮೇಲೆ ಯಾವ್ದು ನಿಜ ಯಾವ್ದು ಸುಳ್ಳು ಅಂತ ಹೇಳೋದು ಚೆನ್ನಾಗಿ ನಿಮ್ಗೆ ಅಂದಾಜಾಯ್ತು. ಯಾರು ನಿಜವಾಗಿಯೂ ನಮ್ಮನ್ನು ಪ್ರೀತಿ ಮಾಡ್ತಾರೆ, ಯಾರು ಸುಮ್ನೆ ನಾಟಕ ಮಾಡ್ಕೊಂಡು ಇರ್ತಿದ್ರು, ಅದೆಲ್ಲ ನಿಮಗ್ ಚೆನ್ನಾಗಿ ಗೊತ್ತಾಯ್ತು. ಅಥವಾ ಈ ಪ್ರಪಂಚ ಏನು ಅಂತ ಹೇಳುವಂತಹ ವಿಚಾರಕ್ಕೂ ಕೂಡ ಆ ವಿಚಾರದಲ್ಲೂ ನಿಮಗೆ ತುಂಬಾ ಚೆನ್ನಾಗಿ ಜ್ಞಾನ ಉಂಟಾಯ್ತು. ಒಂದು ಲೆಕ್ಕದಲ್ಲಿ ಹೇಳಬೇಕು ಅಂತ ಹೇಳಿ ಆದ್ರೆ ನೀವೀಗ ಜೀವನದ ಬಗ್ಗೆ ಪಿ ಹೆಚ್ ಡಿನೇ ಮಾಡ್ಬಿಟ್ಟಿದ್ದೀರಿ. ಜೀವನ ಅಂದ್ರೆ ಏನು ಅಂತ ಹೇಳಿ ಆದ್ರೆ ಅದು ನಿಮ್ಮನ್ನು ಕೇಳ್ಬೇಕು. ತುಂಬಾ ಈ ಸಾಡೆ ಸಾತು ಉಂಟಾಗುವುದಕ್ಕಿಂತ ಮುಂಚೆ ತುಂಬಾ ಒಳ್ಳೆಯ ದಿನಗಳನ್ನು ನೋಡಿದ್ದೀರಿ, ಈಗ ತುಂಬಾ ಕಷ್ಟದ ದಿನಗಳನ್ನು ನೋಡಿದ್ದೀರಿ, ಯಾವ್ಯಾವ ವ್ಯಕ್ತಿಗಳು ಯಾವ್ಯಾವ ರೀತಿಯಾಗಿ ವರ್ತನೆ ಮಾಡ್ತಾರೆ ಅಂತ ಹೇಳೋದನ್ನು ನೋಡಿದ್ದೀರಿ. ಒಟ್ಟಲ್ಲಿ ಜೀವನದ ಎಲ್ಲಾ ರೀತಿ ಪರಿಸ್ಥಿತಿಗಳನ್ನು ನೀವೀಗ ನೋಡಾಗಿದೆ. ಹಾಗಾಗಿ ಜೀವನ ಅಂತ ಹೇಳಿದ್ರೆ ಏನು ಅಂತ ಹೇಳಿ ತಿಳ್ಕೊಬೇಕು ಅಂದ್ರೆ ಅದು ನಿಮ್ಮನ್ನು ಕೇಳಬೇಕು. ಒಂದು ರೀತಿಯಲ್ಲಿ ನೀವೀಗ ಜೀವನದ ಬಗ್ಗೆ ಒಂದು ದೊಡ್ಡ ಪಿ ಹೆಚ್ ಡಿನೇ ಮಾಡಿದ ಹಾಗೆ ಆಗಿದೆ. ಈ ರೀತಿಯಾಗಿ ನಮಗೆ ಈ ಶನಿ ಶನಿಗ್ರಹ, ಈ ಶನಿ ದೇವರು ಜೀವನದ ಒಂದು ಸತ್ಯ ದರ್ಶನವನ್ನು ಮಾಡಿಕೊಟ್ಟಿದ್ದಾರಲ್ಲ, ಅದಕ್ಕೋಸ್ಕರ ನಾವು ಅವರಿಗೆ ಒಂದು ಧನ್ಯವಾದಗಳನ್ನು ಹೇಳಬೇಕು. ನೋಡಿ, ಒಬ್ಬ ವ್ಯಕ್ತಿಗೆ ಜ್ಞಾನ ಅಂತ ಹೇಳುವಂಥದ್ದು ಅತ್ಯಂತ ಮುಖ್ಯ, ಅನುಭವ ಅಂತ ಹೇಳುವಂಥದ್ದು ಅತ್ಯಂತ ಮುಖ್ಯ. ಅನುಭವಗಳಿಂದ ಮನುಷ್ಯ ಗಟ್ಟಿ ಆಗ್ತಾ ಹೋಗ್ತಾನೆ ಅಲ್ವಾ? ಎಲ್ಲ ರೀತಿಯ ಅನುಭವಗಳನ್ನು ನಮ್ಗೆ ಶನಿದೇವರು ತೋರಿಸ್ಕೊಟ್ಟಿದ್ದಾರೆ. ಅದಕ್ಕೋಸ್ಕರ ನಾವು ಅವರಿಗೊಂದು ಕೃತಜ್ಞತೆಯನ್ನು ಸಲ್ಲಿಸಬೇಕು. ಈ ಅನುಭವಗಳು ನಮ್ಮ ಮುಂದಿನ ಜೀವನಕ್ಕೆ ನಮ್ಮ ಮುಂದಿನ ಜೀವನದಲ್ಲಿ ನಾವು ಅಭಿವೃದ್ಧಿಯನ್ನು ಹೊಂದಲು ಸಹಕಾರಿಯಾಗ್ತವೆ. ಈಗ ನಮಗೆಲ್ಲ ಗೊತ್ತಾಗಿರೋದ್ರಿಂದ ಎಲ್ಲ ವಿಚಾರದಲ್ಲೂ ಇವುಗಳೇ ನಮ್ಮ ಮುಂದಿನ ಅಭಿವೃದ್ಧಿಗೆ ಕಾರಣವಾಗ್ತವೆ. ಹಾಗಾಗಿ ಈ ರೀತಿಯಾದಂತಹ ಅದ್ಭುತವಾದ ಜ್ಞಾನವನ್ನು ಎಲ್ಲಾ ವಿಚಾರದಲ್ಲೂ ಯಾವುದು ಸತ್ಯ ಅಂತ ಹೇಳೋದನ್ನ ತೋರಿಸಿಕೊಟ್ಟಂತಹ ಶನಿದೇವರಿಗೆ ಒಂದು ಕೃತಜ್ಞತೆ, ಒಂದು ಧನ್ಯವಾದವನ್ನು ಹೇಳುವಂಥದ್ದು ನಮ್ಮ ಕರ್ತವ್ಯ. ಹಾಗಾಗಿ ಮೊದಲನೇದಾಗಿ ಶನಿದೇವರಿಗೆ ಒಂದು ಧನ್ಯವಾದಗಳನ್ನು ಸಮರ್ಪಿಸೋಣ. ನೀಲಾಂಜನ ಸಮಾಭಾಸಂ ರವಿಪುತ್ರಯಮಾಗ್ರಜಂ ಛಾಯಾ ಮಾರ್ತಾಂಡ ಸಂಭೂತಂ ತನ್ನಮಾಮಿ ಶನೈಶ್ಚರಂ. ಶನಿದೇವರಿಗೆ ಮೊದಲನೇದಾಗಿ ನಾವೊಂದು ನಮಸ್ಕಾರ ಮಾಡ್ಕೊಬೇಕು. ನೀವು ಕೂಡ ಕೂತಿರುವಂತಹ ಜಾಗದಲ್ಲೇ ಶನಿದೇವರಿಗೆ ಇದನ್ನ ಅಂದಾಜು ಮಾಡ್ಕೊಳ್ಳಿ. ಈ ಏಳುವರೆ ವರ್ಷದಲ್ಲಿ ಏನೇನ್ ನಡೀತು ಅಂತ ಹೇಳಿ ಒಂದು ಸಲ ಅಂದಾಜು ಮಾಡ್ಕೊಂಡು ಅದರಿಂದ ನೀವೇನೇನು ಪಾಠವನ್ನು ಕಲ್ತ್ಕೊಂಡ್ರಿ ಅಂತ ಹೇಳಿ ಅದನ್ನು ತಿಳ್ಕೊಂಡು ಆ ಶನಿದೇವರಿಗೆ ಒಂದು ಸಲ ನೀವು ಕೂಡ ಕೂತಿರುವಂತಹ ಜಾಗದಿಂದ ಒಂದು ಧನ್ಯವಾದವನ್ನು ತಿಳಿಸ್ಕೊಡಿ, ನಮಗೆ ಜೀವನದ ಒಂದು ಸತ್ಯ ದರ್ಶನವನ್ನು ಮಾಡಿಸಿದ್ದಕ್ಕಾಗಿ. ಇದಿಷ್ಟು ಒಂದು ವಿಚಾರ. ಈಗ ಈ ಮಾಸದಲ್ಲಿ ಏನೇನ್ ನಡೆಯುತ್ತೆ ಅದನ್ನ ನೋಡ್ತಾ ಹೋಗೋಣ. ನಿಮಗೆ ಈ ಮಾಸದಲ್ಲಿ ರವಿಯೇ ಮೊದಲಾದಂತಹ ಗ್ರಹಗಳು ತೃತೀಯ ಭಾವದಲ್ಲಿ ಸ್ಥಿರವಾಗಿರುವಂಥದ್ದು. ಹಾಗಾಗಿ ಅದರಿಂದ ನಿಮಗೆ ಅನೇಕ ವಿಧವಾಗಿ ಉತ್ತಮವಾದ ಫಲ ಅಂತ ಹೇಳುವಂಥದ್ದು ಪ್ರಾಪ್ತಿಯಾಗುತ್ತೆ. ತೃತೀಯ ಸ್ಥಾನ ಅಂತ ಹೇಳಿದ್ರೆ ಏನ್ ಹೇಳಿ, ಅದು ಧೈರ್ಯ ಸ್ಥಾನ. ಅಲ್ಲಿ ರವಿ ಗ್ರಹ, ರಾಹು ಗ್ರಹ ಎಲ್ಲ ಸ್ಥಿತವಾಗಿರೋದ್ರಿಂದಾಗಿ ನಿಮಗೆ ಧೈರ್ಯದ ಅಭಿವೃದ್ಧಿ ಉಂಟಾಗುತ್ತೆ. ಮುಖ್ಯವಾಗಿ ಆತ್ಮವಿಶ್ವಾಸದ ಅಭಿವೃದ್ಧಿ ಉಂಟಾಗುತ್ತೆ. ಯಾವಾಗ್ಲೂ ಮನುಷ್ಯನಿಗೆ ಬೇಕಾಗಿರೋದೇನ್ ಹೇಳಿ, ಆತ್ಮವಿಶ್ವಾಸ. ಉಳಿದಂತಹ ವ್ಯಕ್ತಿಗಳೆಲ್ಲ ನಮ್ಮನ್ನ ನಂಬುತ್ತಾರೋ ಇಲ್ವೋ, ಆದ್ರೆ ನಮಗ್ ನಮ್ಮ ಮೇಲೆ ನಂಬಿಕೆ ಇರ್ಬೇಕು, ನಾನ್ ಮಾಡ್ತೀನಿ ಅಂತ ಹೇಳುವಂತ ಆತ್ಮವಿಶ್ವಾಸ ಯಾವ ವ್ಯಕ್ತಿಯಲ್ಲಿ ಇರುತ್ತೋ ಆ ವ್ಯಕ್ತಿ ಏನ್ ಬೇಕಾದ್ರೂ ಮಾಡುವುದಕ್ಕೆ ಸಾಧ್ಯ ಆಗುತ್ತೆ ಅಲ್ವಾ? ಆ ಆತ್ಮವಿಶ್ವಾಸದ ಅಭಿವೃದ್ಧಿ ಎನ್ನುವಂಥದ್ದು ನಿಮಗೆ ಈ ಮಾಸದಲ್ಲಿ ಉಂಟಾಗುತ್ತೆ. ಇನ್ನು ಅಣ್ಣ, ತಮ್ಮ, ಅಕ್ಕ, ತಂಗಿ ಇವರುಗಳಿಂದ ಒಂದಷ್ಟು ಲಾಭವೂ ಕೂಡ ಉಂಟಾಗುತ್ತೆ. ಕುಜಗ್ರಹ ನಿಮಗೆ ಈ ಮಾಸದಲ್ಲಿ ಷಷ್ಠ ಭಾವದಲ್ಲಿ ಸ್ಥಿರವಾಗಿರುತ್ತೆ. ಆ ಸಂದರ್ಭದಲ್ಲಿ ವಸ್ತ್ರಲಾಭೋ ಧನಲಾಭೋ ಧಾನ್ಯ ಲಾಭೋ ಯಶಸ್ಥತ ಮನೋಲ್ಲಾಸೋ ಧರ್ಮ ಸಿದ್ಧಿ ಷಷ್ಠಮಸ್ಥೆ ಕುಜೇ ಭವೇತ್ ಅಂತ ಹೇಳಿ ಹೇಳಿರುವಂತದ್ದು. ಅಂದ್ರೆ ಅನೇಕ ವಿಧವಾಗಿ ನಿಮಗೆ ಲಾಭ ಅಂತ ಹೇಳುವಂಥದ್ದು ಉಂಟಾಗುತ್ತೆ. ಮುಖ್ಯವಾಗಿ ಮನೋಲ್ಲಾಸ, ಮನಸ್ಸಿಗೆ ಒಂದು ನೆಮ್ಮದಿಯ ಪ್ರಾಪ್ತಿ ಅಂತ ಹೇಳುವಂಥದ್ದು ಕೂಡ ಈ ಮಾಸದಲ್ಲಿ ಉಂಟಾಗುತ್ತೆ. ಅಲ್ಲಿಗೆ ಇದನ್ನು ಅವಲೋಕನ ಮಾಡಿದಾಗ ಈ ಮಾಸ ನಿಮಗೆ ಉತ್ತಮವಾಗೇ ಇದೆ, ನೀವೇನಕ್ಕೂ ಕೂಡ ಹೆದರುವಂಥದ್ದು ಬೇಡ. ಈ ಮಾಸದ ಕೊನೆಗಂತೂ ನಿಮಗೆ ಇಲ್ಲಿವರೆಗೆ ಕಾಡುತ್ತಾ ಇದ್ದಂತಹ ಸಾಡೆ ಸಾತೆ ಮುಗಿದು ಹೋಗ್ತಾ ಇದೆ, ನೀವು ಅತ್ಯಂತವಾಗಿ ಸಂತೋಷ ಪಡಬೇಕು. ಈ ಮಾಸದಲ್ಲಿ ನೀವು ಒಂದೆರಡು ವಿಚಾರದಲ್ಲಿ ಒಂದು ಸ್ವಲ್ಪ ಜೋಪಾನವಾಗಿರ್ಬೇಕಾಗತ್ತೆ. ಅದೇನು ಅಂತ ಹೇಳಿ ಆದ್ರೆ, ನೀವು ಈಗ ಏನ್ ಕೆಲಸ ಮಾಡ್ತಾ ಇದೀರೋ ಅದನ್ನ ಈ ಮಾಸದಲ್ಲಿ ಹಾಗೆ ಮುಂದುವರಿಸಿ ಅಂತ ಹೇಳಿ ಆದ್ರೆ, ಈ ಮಾಸದಲ್ಲಿ ನೀವೇನೋ ದೊಡ್ಡ ದೊಡ್ಡ ಕೆಲಸಕ್ಕೆಲ್ಲ ಕೈ ಹಾಕುವುದಕ್ಕೆ ಹೋಗುವುದು ಬೇಡ.
ಆಯ್ತಾ? ಏನ್ ಮಾಡ್ತಾ ಇದ್ದೀರೋ ಅದನ್ನೆಲ್ಲ ಹಾಗೆ ಮುಂದುವರ್ಸ್ಕೊಂಡು ಹೋಗಿ. ಯಾವುದೇ ದೊಡ್ಡ ನಿರ್ಧಾರವನ್ನು ತೆಗೆದುಕೊಳ್ಳುವಂಥದ್ದು ಇಂಥದ್ದನ್ನು ಮಾಡುವುದಕ್ಕೆ ಹೋಗುವುದು ಬೇಡ. ಯಾಕೆ ಅಂತ ಹೇಳಿದ್ರೆ ಬದಲಾವಣೆ ಹೊಂದುವಂಥದ್ದು ಯಾವಾಗ ಹೇಳಿ? ಈ ತಿಂಗಳ ಕೊನೆಗೆ, ಅಲ್ಲಿವರೆಗೂ ಕೂಡ ನಿಮಗೆ ಸಾಡೆ ಸಾತು ಅಂತ ಹೇಳುವಂಥದ್ದು ಇರುತ್ತೆ. ಹಾಗಾಗಿ ಈ ಮಾಸದಲ್ಲಿ ನೀವು ಯಾವುದೇ ದೊಡ್ಡ ನಿರ್ಧಾರವನ್ನು ತೆಗೆದುಕೊಳ್ಳುವಂಥದ್ದು ಬೇಡ. ಇನ್ನು ಹಣಕಾಸಿನ ಹೂಡಿಕೆ ಇಂಥದ್ದನ್ನು ಕೂಡ ಈ ಮಾಸದಲ್ಲಿ ಮಾಡುವುದಕ್ಕೆ ಹೋಗುವುದು ಬೇಡ. ಎಲ್ಲಾದ್ರೂ ಹಣವನ್ನು ಹೂಡಿಕೆ ಮಾಡುವಂಥದ್ದು ಇಂಥದ್ದಕ್ಕೂ ಕೂಡ ಇದೊಂದು ತಿಂಗಳಲ್ಲಿ ಕೈ ಹಾಕುವುದಕ್ಕೆ ಹೋಗುವುದು ಬೇಡ. ಇನ್ನು ಸಾಲವನ್ನು ಕೊಡುವಂಥದ್ದು ಅಂಥದ್ದನ್ನು ಕೂಡ ಈ ಮಾಸದಲ್ಲಿ ನೀವು ಮಾಡುವುದಕ್ಕೆ ಹೋಗಬಾರದು. ಈ ಒಂದು ಎರಡು ಮೂರು ವಿಚಾರದಲ್ಲಿ ಈ ಮಾಸದಲ್ಲಿ ಜೋಪಾನವಾಗಿರ್ಬೇಕು. ಇಲ್ಲಿಂದ ನಿಮಗೆ ಉತ್ತಮವಾದ ಫಲ ಅಂತ ಹೇಳುವಂಥದ್ದು ಪ್ರಾಪ್ತಿಯಾಗುವುದಕ್ಕೆ ಆರಂಭ ಆಗುತ್ತೆ. ಈಗ ಇದನ್ನೆಲ್ಲ ಒಟ್ಟುಗೂಡಿಸಿ ಒಂದೊಂದೇ ವಿಚಾರದಲ್ಲಿ ಈ ಮಾಸದಲ್ಲಿ ಯಾವ ರೀತಿಯಾದಂತಹ ಫಲ ಪ್ರಾಪ್ತಿಯಾಗಲಿದೆ ಅಂತ ಹೇಳಿ ನೋಡ್ತಾ ಹೋಗೋಣ. ಮೊದಲನೇದಾಗಿ ಆರೋಗ್ಯಕ್ಕೆ ಸಂಬಂಧಪಟ್ಟಿರುವಂತಹ ವಿಚಾರದಲ್ಲಿ ಈ ಮಾಸ ಉತ್ತಮವಾಗಿದೆ. ವಿದ್ಯೆಗೆ ಸಂಬಂಧಪಟ್ಟಿರುವಂತಹ ವಿಚಾರದಲ್ಲಿಯೂ ಕೂಡ ಈ ಮಾಸ ಉತ್ತಮವಾಗಿದೆ. ಹಣಕಾಸಿಗೆ ಸಂಬಂಧಪಟ್ಟಿರುವಂತಹ ವಿಚಾರದಲ್ಲಿ ಹಣಕಾಸಿನ ಆಗಮನ ಇತ್ಯಾದಿ ಎಲ್ಲ ಉಂಟಾಗುತ್ತೆ. ಆದ್ರೆ ಬಂದಿರುವಂತಹ ಹಣವನ್ನು ಎಲ್ಲೋ ಹೂಡಿಕೆ ಮಾಡುವಂಥದ್ದಿರಲಿ ಅಥವಾ ಸಾಲವನ್ನು ಕೊಡುವಂಥದ್ದಿರಲಿ ಇಂಥದ್ದನ್ನ ಮಾಡುವುದಕ್ಕೆ ಹೋಗಬಾರ್ದು ನೀವು. ಇನ್ನು ಕುಟುಂಬಕ್ಕೆ ಸಂಬಂಧಪಟ್ಟಿರುವಂತಹ ವಿಚಾರದಲ್ಲಿಯೂ ಕೂಡ ಈ ಮಾಸ ಉತ್ತಮವಾಗಿದೆ. ಉದ್ಯೋಗಕ್ಕೆ ಸಂಬಂಧಪಟ್ಟಿರುವಂತಹ ವಿಚಾರದಲ್ಲಿಯೂ ಕೂಡ ನಿಮಗೆ ಈ ಮಾಸದಲ್ಲಿ ಅಭಿವೃದ್ಧಿ ಉಂಟಾಗುತ್ತೆ. ಏನು ಕೂಡ ಯೋಚನೆ ಮಾಡುವಂಥದ್ದು ಬೇಡ. ಈ ಸಾಡೆ ಸಾತಿನ ಸಂದರ್ಭದಲ್ಲೆಲ್ಲ ಉದ್ಯೋಗಕ್ಕೆ ಸಂಬಂಧಪಟ್ಟಿರುವಂತಹ ವಿಚಾರದಲ್ಲೆಲ್ಲ ಒಂದಷ್ಟು ಸಮಸ್ಯೆಗಳು ಉಂಟಾಗಿರುತ್ತೆ. ಆಯ್ತಾ? ಇದೊಂದು ತಿಂಗಳು, ಈ ತಿಂಗಳು ಕೊನೆಗೆ ಹೇಗೋ ಬದಲಾವಣೆಯನ್ನು ಹೊಂದುತ್ತೆ. ಇನ್ಮೇಲೆ ನಿಮ್ಗೆ ಏನಾದ್ರು ಉದ್ಯೋಗದಲ್ಲಿ ಸಮಸ್ಯೆಗಳೆಲ್ಲ ಉಂಟಾಗಿದ್ರೆ ಈ ತಿಂಗಳು ಕೊನೆಯಿಂದ ಮುಂದಿನ ತಿಂಗಳಿಂದಂತೂ ಆ ಎಲ್ಲ ಸಮಸ್ಯೆಗಳು ಕೂಡ ಬಗೆಹರಿಯುತ್ತೆ. ನೋಡಿ, ಅದಕ್ಕೆ ನಾವು ಇದಕ್ಕೆ ಸಂತೋಷ ಪಡ್ಬೇಕು ಅಂತ ನಾನು ಅವಾಗಿಂದ ಆ ವಿಚಾರವನ್ನೇ ಹೇಳ್ತಾ ಇರುವಂತದ್ದು. ಏನ್ ಹೇಳಿ, ಉದ್ಯೋಗದ ವಿಚಾರದಲ್ಲಿ ಎಲ್ಲ ಕೂಡ ಸಮಸ್ಯೆ ಉಂಟಾಗಿರ್ಬಹುದು. ಅದೆಲ್ಲ ಉದ್ಯೋಗ ಹೋಗಿದ್ರೆ ಅದು ಇನ್ನು ಮುಂದೆ ಪ್ರಾಪ್ತಿ ಆಗುತ್ತೆ, ಅದೆಲ್ಲ ಪ್ರಾಪ್ತಿ ಆಗುತ್ತೆ. ಆದ್ರೆ ಈ ಮಧ್ಯದಲ್ಲಿ ನಿಮ್ಗೊಂದು ಜ್ಞಾನ ಸಿಕ್ತಲ್ಲ, ಈ ಒಂದು ಅನುಭವ ಸಿಕ್ತಲ್ಲ. ಉದ್ಯೋಗ ಇರುವಂತಹ ಸಂದರ್ಭದಲ್ಲೆಲ್ಲ ಎಲ್ಲ ಕೂಡ ಚೆನ್ನಾಗಿ ಮಾತಾಡ್ತಿದ್ರು, ಎಲ್ಲದೂ ಕೂಡ ಚೆನ್ನಾಗಿ ನಡೀತಾ ಇತ್ತು. ಅವಾಗ ಮನುಷ್ಯನ್ ಸತ್ಯ ಯಾವುದು ಅಂತ ಹೇಳಿ ಗೊತ್ತಾಗೋದಿಲ್ಲ. ಮನುಷ್ಯನ್ ಸತ್ಯ ಯಾವಾಗ ಹೇಳಿ, ಸತ್ಯ ದರ್ಶನ ಆಗುವಂಥದ್ದು ಯಾವಾಗ ಹೇಳಿ, ಕಷ್ಟಗಳು ಬಂದವಾಗ್ಲೇ. ಇವುಗಳನ್ನೆಲ್ಲ ನಾವು ಇನ್ನೊಂದ್ಸಲ ಸಂಪಾದನೆ ಮಾಡಿಬಿಡ್ಬೋದು. ಆದ್ರೆ ಆ ಒಂದು ಅನುಭವ ಅಂತ ಹೇಳುವಂಥದ್ದು ವ್ಯಕ್ತಿಗೆ ಒಂದ್ಸಲ ಉಂಟಾಗಬೇಕು. ಆ ಒಂದು ಅನುಭವವನ್ನು ನಮಗೆ ಶನಿದೇವರು ನೀಡಿದ್ದಾರೆ. ಅದಕ್ಕೆ ನಾವು ಯಾವಾಗಲೂ ಕೂಡ ಕೃತಜ್ಞರಾಗಿರ್ಬೇಕು, ಅವರಿಗೆ ಧನ್ಯವಾದವನ್ನು ಹೇಳಬೇಕು. ಅದನ್ನು ನಾನು ಹೇಳಿರುವಂಥದ್ದು. ಆಯ್ತಾ? ಈಗ ಮುಖ್ಯವಾಗಿ ಈ ಮಾಸದಲ್ಲಿ ನೀವು ಆದಷ್ಟು ಆಂಜನೇಯ ಸ್ವಾಮಿಯ ಆರಾಧನೆಯನ್ನು ಮಾಡಬೇಕು. ಹೀಗೆ ಮಾಡುವುದರಿಂದ ನಿಮಗೆ ಯಾವುದೇ ಅಶುಭ ಫಲ ಅಂತ ಹೇಳುವಂಥದ್ದು ಪ್ರಾಪ್ತಿಯಾಗುವುದಿಲ್ಲ. ಎಲ್ಲಾ ಶುಭ ಫಲಗಳು ಕೂಡ ಸಂಪೂರ್ಣವಾಗಿ ಪ್ರಾಪ್ತಿಯಾಗುತ್ತೆ.